ನಮಸ್ತೆ, ನ್ಯಾನೋ ಸ್ವಗತಕ್ಕೆ ಸ್ವಾಗತ. ಸರ್ವೇ ಜನ ಸುಖಿನೋ ಭವಂತು ಅಂತಾರೆ, ಆದರೆ ಕೆಲವೇ ಜನರು ಸುಖವಾಗಿರ್ತಾರೆ, ನಾವು ನೋಡ್ತಾ ಇರ್ತೀವಿ. ಸಂತ ತ್ಯಾಗರಾಜರು ಹೇಳ್ತಾರೆ, ಸುಖಿಯವರೋ ಓ ರಾಮ, ಸುಖಿಯವರೋ ಓ ರಾಮ. ಕಾನಡ ರಾಗದ ತಮ್ಮ ಕೃತಿಯಲ್ಲಿ ರಾಮನನ್ನು ಪ್ರಾರ್ಥನೆ ಮಾಡ್ತಾರೆ, ಯಾರು ಸುಖಿಗಳೋ ರಾಮ? ಹಾಗಾದರೆ ಯಾವತ್ತು ಸರಿ? ಸರ್ವೇ ಜನಾ ಸುಖಿನೋ ಭವಂತು ಅನ್ನೋದು ಆಶಯ, ದೇವರಲ್ಲಿ ಪ್ರಾರ್ಥನೆ. ಅಂತಹ ಮನಸ್ಥಿತಿಯೂ ಇರಬೇಕು ಅಂದ್ಕೊಳ್ಳಿ. ಇನ್ನು ಯಾರು ಸುಖಿಗಳೋ ರಾಮ ಅಂತ ಪ್ರಶ್ನೆ ಮಾಡಿದ್ದು ವಾಸ್ತವ. ತತ್ವಜ್ಞಾನಿ ಎಕಾರ್ಟುಲೆ ಹೇಳ್ತಾರೆ, ಮನುಷ್ಯಂದು ಪೇಯ್ನ್ ಬಾಡಿ, ಈಗ ಸುಖವಾಗಿದ್ದರೂ ಕೂಡ ಹಳೆ ಲೆಕ್ಕ ತೆಗಿತಾನೆ, ನಾನು ಆಗ ಎಷ್ಟು ಕಷ್ಟಪಟ್ಟೆ ಗೊತ್ತಾ ಅಂತ ಈಗಿರೋ ಸುಖನೂ ಅನುಭವಿಸಲ್ಲ. ಆದ್ದರಿಂದ ಸರ್ವೇ ಜನಾನೋ ಕೆಲವೇ ಜನಾನೋ, ಆದರೆ ಪದುಮನಾಭನ ಪಾದ ಭಜನೆ ಸುಖವಯ್ಯ ಅಂತ ಹೇಳ್ತಾರೆ ಶ್ರೀ ಪುರಂದರದಾಸರು. ಯಮನ್ ಕಲ್ಯಾಣ ರಾಗದ ಒಂದು ಕೃತಿ ಇದು. ಪದುಮನಾಭನ ಪಾದ ಭಜನೆ ಸುಖವಯ್ಯ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.